ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯುನಿ ಮುಸ್ಸಂಜೆಯುನಿ ನನ್ನೆದೆಯ ಬಡಿತವುನಿ, ಹೃದಯದಲ್ಲಿ ಬೆರೆತವನಿ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯುನಿ, ನನ್ನವನೇ ಎಂದಿಗುನಿ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ. ಮಾತಿಲ್ಲದೆ ಕತೆಯಿಲ್ಲದೆ ದಿನವೆಲ್ಲ ಮೌನವಾದೆ, ನಾ ಕಳೆದು ಹೋದೆನು ಹುಡುಕಾಡಿ ಸೋತೆನು. ಹಸಿವಿಲ್ಲದೆ ನಿದಿರಿಲ್ಲದೆ ದಣಿವಾಗಲೂ ಇಲ್ಲ, ನನ್ನೊಳಗೆ ನೀನಿರೆ ನನಗೇನು ಬೇಡವು. ನನ್ನ ಪಾಠವು ನೀ, ನನ್ನೋಟವು ನೀ, ನಾ ಬರೆವ ಲೇಖನಿ ನೀ, ನಾ ಉಡುವ ಉಡುಗೆಯು ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ. ನನ್ನ ಸ್ನಾನದ ನೀರಲ್ಲಿಯೂ ಬೆರೆತಿದ್ದ ಚೆಲುವ ನೀನು, ಕನ್ನಡಿಯ ನೋಡಿದೆ ನನ್ನೊಡನೆ ಕಾಡಿದೆ. ನಾ ಹಚ್ಚುವ ಕಾಡಿಗೆಯಲ್ಲಿ ಅವಿತಿದ್ದ ಚೋರ ನೀನು, ನಾನಿಟ್ಟ ಕುಂಕುಮದಿ ಫಳಫಳನೆ ಹೊಳೆಯುವೆ ನೀ. ನಾ ಮುಡಿದ ಮಲ್ಲಿಗೆಗೆ ಪರಿಮಳ ನೀ ಒಡೆಯನು ನೀ, ನಾ ಮಲಗೋ ಹಾಸಿಗೆ ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯುನಿ ಮುಸ್ಸಂಜೆಯುನಿ ನನ್ನೆದೆಯ ಬಡಿದವುನಿ, ಹೃದಯದಲ್ಲಿ ಬೆರೆತವನಿ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯುನಿ, ನನ್ನವನೇ ಎಂದಿಗುನಿ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ.
Thank you so much. ಯಾರೆಲ್ಲ ನನ್ನ ವೀಡಿಯೋ ಸಾಂಗ್ ಕೇಳಿದರೆ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಲೈಕ್ ಮಾಡೋದನ್ನು ಮರೆಯಬೇಡಿ ಪ್ಲೀಸ್. ಒಂದು ಲೈಕ್ ಒಂದು ಕೊಡಿ, ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all, bye bye.